Yathindra ಅವರು ಮಾತನ್ನ ಮುಂದುವರಿಸ್ತಾನೆ ಇದ್ದಾರೆ ಸರ್, ಏನಾಗ್ಬೋದು ಅಂತೇಳಿ.
ಒಂದು ತಿಂಗಳು ಈಗ ಮೌನ ವ್ರತ ತಾಳಿದ್ದೀನಿ. ಸರ್ಕಾರ ಮತ್ತು ಇದು ಮುಖ್ಯಮಂತ್ರಿ ಬದಲಾವಣೆ ವಿಚಾರದಲ್ಲಿ ಒಂದು ತಿಂಗಳು ಮೌನ ವ್ರತದಲ್ಲಿ ಇದ್ದೀನಿ ನಾನೀಗ. ನಮ್ಮ ಗುರುಗಳು ಹೇಳಿರೋದ್ರಿಂದ ಒಂದು ತಿಂಗಳಾದಮೇಲೆ ಇದ್ರ ಬಗ್ಗೆ ಮಾತಾಡ್ತೀನಿ.
ಆ ವ್ರತ ಕಂಪ್ಲೀಟ್ ಆದ್ಮೇಲೆ, ನೀವು ಅನ್ಕೊಂಡಿರೋದೆಲ್ಲ ಆಗುತ್ತಾ ಅಂತೇಳಿ.
ಅಂದ್ರೆ
ಗೊತ್ತಿಲ್ಲ. ಒಂದು ತಿಂಗಳು ಈಗ ನಾನು ಮೌನ ವ್ರತದಲ್ಲಿ ಇದ್ದೀನಿ.
ಅಲ್ಲ, ಒಂದ್ ತಿಂಗಳು ವ್ರತ ಅಂದ್ರೆ ಯಾವ ತರ ಅಂತ ಸರ್?
ಅಲ್ಲ, ನಿಮ್ಮ ಮಾತಲ್ಲಿ ಏನಾರ ಟೈಮ್ ಫಿಕ್ಸ್ ಆಗಿದೆಯಾ ಅಂತ ಸರ್? ಒಂದ್ ತಿಂಗಳು
ಅಲ್ಲ, ಈ ವಿಚಾರ ಮಾತಾಡಬಾರ್ದು ಅಂತ ಒಂದು ತಿಂಗಳು ನಾನು ನನಗೆ ನಾನೇ ಸ್ವಯಂ ನಿರ್ಬಂಧ ಹಾಕ್ಕೊಂಡು, ನಿನ್ನೆ ಬೆಳಗಾವಿಯಲ್ಲೂ ಮೀಡಿಯಾದವ್ರು ಕೇಳಿದಾಗಲೂ ಸ್ವಯಂ ನಿರ್ಬಂಧ ಹಾಕ್ಕೊಂಡು ಇದ್ದೀನಿ.
ಒಂದ್ ತಿಂಗಳು ಅಂತ.
ಅಲ್ಲ
ಅವರು ಮುಖ್ಯಮಂತ್ರಿಗಳ ಸುಪುತ್ರ, ನಮಗಿಂತ ನಿಮಗಿಂತ ಜವಾಬ್ದಾರಿ ಇರ್ತದೆ. ಅವ್ರಿಗೊಂದು ಸೋದರನಾಗಿ ಮನಪೂರ್ವಕವಾಗಿ ಹೇಳಬಲ್ಲೆ, ಅಧಿಕಾರದಲ್ಲಿದ್ದವರು ಯಾವಾಗಲೂ ಶಾಂತ ಸ್ವಭಾವದಿಂದ ಹೋಗಬೇಕು. ಇನ್ನೊಬ್ಬನ ರೊಚ್ಚಿಗೇಳಿಸೋ ಪದಗಳನ್ನು ಉಪಯೋಗಿಸಬಾರ್ದು, ಅದು ಯಾರಿಗೂ ಉಪಯೋಗ ಇಲ್ಲ ಅಂತ ಹೇಳಿ ಮತ್ತೆ ಮೌನಕ್ಕೆ ಜಾರ್ತಿದ್ದೆ.
ಅಲ್ಲ, ಟೈಮ್ ಫಿಕ್ಸ್ ಆಗಿದೆಯಾ ಅಂತ ಸರ್?
ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ್ಮೇಲೆ ಯಾರು ಕೂಡ ಮಾತಾಡ್ತಾ ಇರ್ಲಿಲ್ಲ ಸರ್. ಮೊದಲನೇದಾಗಿ ಮತ್ತೆ ಮಾತಾಡದಂತವ್ರು ಯತೀಂದ್ರ ಅವರು, ನಂತರ ಮಾತಾಡದಂತವ್ರು ಜಮೀರ್ ಅಹಮದ್ ಅವರು. ಸಿದ್ದರಾಮಯ್ಯನವ್ರನ್ನ ಇಳ್ಸಕ್ಕಾಗತ್ತಾ, ಯಾರಿಗಾದ್ರೂ ತಾಕತ್ತಿದೆಯಾ ಅನ್ನೋ ತರದಲ್ಲಿ ಮಾತಾಡ್ತಾರೆ ಅವರು.
ಒಂದು ತಿಂಗಳು ಮೌನ.
ಸರ್, DK Suresh ಅವರು ಕೂಡ ಒಂದು ಡಿನ್ನರ್ ಮಾಡಿದ್ದಾರೆ ಸರ್ ನಿನ್ನೆ.
ನೋಡ್ರಿ, ಈ 2 ನಿಮಿಷ ನಿನ್ನೆ ನನಗೂ ಮೆಸೇಜ್ ಬಂದಿತ್ತು, ನಾನು ಬೆಂಗಳೂರಿಗೆ ಬಂದಿದ್ದೆ, ಹೋಗಲಿಲ್ಲ. ಮೊನ್ನೆ ನಾವು 10 ಜನ MLAಗಳು ಈಗ ಇಲ್ಲಿಂದ 700 ಕಿಲೋಮೀಟ್ರ್ ಹೋಗಿದ್ದಾರೆ. ಈಗ ನಿಮ್ಮ ಮೀಡಿಯಾದವರೆಲ್ಲ ನಾಳೆ ಇವತ್ತು ಗೋವಾಗೆ ಹೋಗ್ತಾ ಇದ್ದಾರೆ. ಹಂಗಾರೆ ಮೀಡಿಯಾದವರೆಲ್ಲ ಸರ್ಕಾರದವ್ರನ್ನ ಪ್ಲ್ಯಾನ್ ಮಾಡೋಕೆ ಗೋವಾಗೆ ಹೋಗೋರೆ ಅಂತ ಹೇಳೋಕ್ಕಾಯ್ತದ ನಾವು? ಮೊನ್ನೆ 10 ಜನ, ನಾನು, ನಮ್ಮ ನಂಜೇಗೌಡರು, ನಮ್ಮ ST Somashekar, Venkatesh, ಇನ್ನೊಂದು 4-5 ಜನ MLAಗಳೆಲ್ಲ ಒಂದು ಯಾರೋ ಒಂದು ಫಾರ್ಮ್ ಹೌಸಲ್ಲಿ ಒಳ್ಳೆ ನಾಟಿ ಕೋಳಿ ಮಾಡಿ ಊಟಕ್ಕೆ ಕರೆದಿದ್ರು. ಊಟ ಮಾಡ್ಕೊಂಬಂದೆ ಮೀಡಿಯಾದವ್ರು, ಏನು ಸರ್ ಇವತ್ತೆಲ್ಲ 12 ಜನ ನೀವು ಸೇರ್ಕೊಂಡ್ಬಿಟ್ಟಿದ್ರು ಅಂತ. ಏನು ಹೇಳೋಣ ನಾವು ಊಟಕ್ಕೆ ನೆನ್ನೆನೋ ಒಬ್ಬ ದೊಡ್ಡಣ್ಣನವರ್ ಅಂತೇಳಿ ನಮ್ಮ DK Shivakumar ಅವರು ಅತ್ಯಾಪರು, ಮೊದಲು ಕಾಂಗ್ರೆಸ್ನ ಜಿಲ್ಲಾ ಅಧ್ಯಕ್ಷರಾಗಿದ್ರು ಅವ್ರ ತಂದೆ. ಅವ್ರ ಎಸ್ಟೇಟಲ್ಲಿ ಒಳ್ಳೆ ಈಗ ಬೆಳಗಾವಿ ಬೆಂಗಳೂರಲ್ಲಿ ಸೆಷನ್ ಇರ್ಬೇಕಾದ್ರೆ ನಮ್ಮ ಮನೆಯಲ್ಲಿ ನನ್ನ ಸ್ನೇಹಿತರು ಉತ್ತರ ಕರ್ನಾಟಕ MLAಗಳು ಅವ್ರು ಇವ್ರು ಊಟಕ್ಕೆ ಕರಿತೀನಿ. ಒಂದು ಗೆಸ್ಚರ್ ರೀ ಅದು. ಅವ್ರು ಅಲ್ಲಿಂದ ಬಂದಾಗ ಈಗ ಬೆಳಗಾವಿ ನಮ್ಮ ಸವದತ್ತಿ MLA ಅವರು ಇವರೆಲ್ಲ ನಮ್ಮನ್ನು ಊಟಕ್ಕೆ ಕರೀತಾರೆ. ಹಂಗಂದಿದ ತಕ್ಷಣ ನಾಯಕತ್ವ ಬದಲಾವಣೆಗೆ ಊಟಕ್ಕೆ ಸೇರ್ಕೊಂಡಿದ್ದಲ್ಲ. ಒಂದು ಈಗ ನೀವು ಬೆಳಗಾವಿಗೆ ಇದಕ್ಕೆ ಮೀಡಿಯಾ ಇದಕ್ಕೆ ಹೋಗ್ತೀರಾ, ಅಲ್ಲಿ ನಿಮ್ಮ ಸ್ನೇಹಿತರು ಬೆಳಗಾವಿ ರಿಪೋರ್ಟರ್ಗಳು ಅವ್ರ ಮನೆ ಊಟಕ್ಕೆ ಕರೀತಾರೆ. ಏನೋ ನೀವು ಪ್ಲ್ಯಾನ್ ಹಾಕಕ್ಕೆ ಹೋಗ್ತೀರಾ ಸರ್ಕಾರ ಒಂದು ಗೆಸ್ಚರ್ ಊಟಕ್ಕೆ ಕರೀತಾರೆ ರೀ. ಅದೆಲ್ಲ ಏನು
ಅಲ್ಲ, ಟೈಮ್ ಒಂದ್ ತಿಂಗಳು ಹೋಯ್ತಲ್ವಾ ಸರ್?
ಅಲ್ಲ, ಸಂಕ್ರಾಂತಿಗೆ ಕ್ರಾಂತಿ ಆಗತ್ತಾ ಅಂದ್ರು.
ನಿನ್ನೆ ಸತೀಶ್ ಜಾರಕಿಹೊಳಿ ಅವರು, ರಾಜಣ್ಣ ಅವರೆಲ್ಲ ಸೇರಿ ಒಂದು ಮಾಡಿದ್ರು.
ಅವರು ಊಟ ಕರೆಕ್ಟ್ ಪಾಯಿಂಟ್. ಅವರು ಊಟಕ್ಕೆ ಕರೆದಿದ್ರು. ಸತೀಶ್ ಜಾರಕಿಹೊಳಿ ಅವರು ನಾಯಕ ಸಮುದಾಯದವ್ರನ್ನೆಲ್ಲ ಊಟಕ್ಕೆ ಕರೆದಿದ್ರು, ಆಯಿತಾ.
ಇನ್ನೊಂದು, ನಿನ್ನೆ ಸೆಷನ್ ಮುಗಿದಿತ್ತು. ಮುಗಿದ ಮೇಲೆ DK ಅವರು ಅವ್ರ ಚೇರಲ್ಲಿ ಕೂತ್ಕೊಂಡಿದ್ರು. ನಾವು ಒಂದು 15 ಜನ ಮುತ್ಕೊಂಡು ಒಳಗಡೆ ಸೆಷನ್ ಒಳಗಡೆ ಕ್ಯಾಮ್ರಾ ಎಲ್ಲ ಇಟ್ಟು ಮಾತಾಡ್ತಾಯಿದ್ರು. ಆಚೆ ಬಂದಾಗ ಒಬ್ಬರು ಮೀಡಿಯಾದವ್ರು, ಏನು ಸರ್ ಏನೋ ಎಲ್ಲ ಪ್ಲ್ಯಾನ್ ಹಾಕಿದ್ರಂತೆ ಇನ್ನೊಂದು ತಿಂಗಳಲ್ಲಿ ಏನೋ ಏನಪ್ಪ ಮಾತಾಡೋಣ, DCM ಮಾತಾಡ್ತೀವಿ, CM ಹತ್ರನೂ ಮುತ್ಕೊಂಡಿರ್ತೀವಿ. ಅದರಲ್ಲೆಲ್ಲ ಆ ಥರ ಊಟ, ಎಸ್ಟೇಟು, ಗದ್ದೆ, ಮನೆ, ಅಸೆಂಬ್ಲಿ ಒಳಗಡೆ 20 ಜನ MLA ಮಾಡಿದ ತಕ್ಷಣ ನಾಯಕತ್ವ ಬದಲಾಗಲ್ಲ. ಹೈಕಮಾಂಡ್ ಅವ್ರು ಹೇಳಿದ ದಿವಸ ಬದಲಾಗುತ್ತೆ, ಹೈಕಮಾಂಡ್ ಅವ್ರು ಸೂಚಿದ ದಿವಸ ಆಗ್ತದೆ. ಅದು ಬಿಟ್ಟು ನಾನಾಗಲಿ ನೀವಾಗಲಿ ಇನ್ನೊಬ್ಬರಾಗಲಿ ಏನು ಮಾಡಿದ್ರು ಏನೂ ಆಗಲ್ಲ.
ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಯತೀಂದ್ರ ಅವ್ರು ಹೇಳ್ತಾರೆ ಹೈಕಮಾಂಡ್ ರಿಜೆಕ್ಟ್ ಮಾಡ್ಬಿಟ್ಟಿದೆ ಈ ಪ್ರಪೋಸಲ್ನ ಅಂತ.
ಮೌನ,
ಅಂದ್ರೆ ಮೌನಂ ಸಮ್ಮತಿ ಲಕ್ಷಣ ಅಂತ.
ಮೌನ, ಒಂದು ತಿಂಗಳು ಮೌನ, ಕೆಲವೊಂದಕ್ಕೆ ಮೌನ.
ಅಲ್ಲ ಸರ್, ಈಗ ಸಿಎಂ ಬದಲಾವಣೆ ವಿಚಾರದಲ್ಲಿ ಒಂದು ನಿಮಿಷ
ಅಲ್ಲ ಈಗ ಅದಕ್ಕೆ ಸರ್, ಈಗ ನವೆಂಬರ್ ಕ್ರಾಂತಿ ಆಯ್ತು, ಡಿಸೆಂಬರ್ ಕ್ರಾಂತಿ ಆಯ್ತು, ಈಗ ಸಂಕ್ರಾಂತಿನೇ ಈಗ ನಿಮ್ ಲೆಕ್ಕ ನೋಡಿದ್ರೆ.
ಮೌನ
ಸರ್, ಈಗ ಸಿಎಂ ಬದಲಾವಣೆ ವಿಚಾರದಲ್ಲಿ DK CM ಆಗ್ತಾನೆ ಅಂತ ಹೇಳಿ ಶಾಸಕರುಗಳಿಗೆ ನೋಟಿಸ್ ಹೋಗುತ್ತೆ. ಅದೇ ಯತೀಂದ್ರ ಸಿದ್ದರಾಮಯ್ಯ 5 ವರ್ಷ ಬದಲಾಗಲ್ಲ ಅಂತಂದ್ರೆ ಹೈಕಮಾಂಡ್ ಆಗಲಿ ಅಧ್ಯಕ್ಷ ಆಗಲಿ ಯಾವುದೇ ರೀತಿ ನೋಟಿಸ್ ಕೊಡೋದಿಲ್ಲ. ಅಂದ್ರೆ ಒಬ್ರಿಗೊಂದು ನ್ಯಾಯನ ಸರ್ ಪಕ್ಷದಲ್ಲಿ ಏನ್ ನಡೀತಾ ಇದೆ ಅಂತ?
ಒಂದು ತಿಂಗಳು ಮೌನದಲ್ಲಿದ್ದೇನೆ. ಅದಾದಮೇಲೆ ಎಲ್ಲ ಪ್ರಶ್ನೆಗೂ ಉತ್ತರ.
ಒಂದ್ ತಿಂಗಳಾದ್ಮೇಲೆ ಕ್ರಾಂತಿ ಆಗ್ಬೋದಾ ಸರ್ ಅಂತ ಸರ್?
ನೀವು ತಿರ್ಗಾ ಸಿಗ್ತಿರಲ್ಲ,
ಅಲ್ಲ ಸರ್, ಈ ಮೌನಕ್ಕೆ
ಒಂದ್ ತಿಂಗಳಾದ್ಮೇಲೆ ಸರ್,
ನನ್ನ ಕಷ್ಟ ನನಗೆ
ಸರ್ ಈ ಮೌನಕ್ಕೆ ಹೈಕಮಾಂಡ್ ಸೂಚನೆಯ ಏನು ಸರ್? ನಾಯಕರುಗಳ ಸೂಚನೆ
ಅಲ್ಲ. ನಮ್ಗೆ ಓಪನ್ ಆಗಿ ಹೇಳಿದ್ರಲ್ಲ, ಯಾರು ಏನು ಇದ್ರ ಬಗ್ಗೆ ಮಾತಾಡಬಾರ್ದು ಅಂತ ಹೇಳಿದ್ದಾರೆ. ತಿರುಗಿ ಮಾತಾಡೋದು ಈಗ ಮನೇಲಿ ತುಂಟು ಮಕ್ಕಳು ಇರ್ತಾರೆ, ಒಳ್ಳೆ ಮಕ್ಕಳು ಇರ್ತಾರೆ. ನಾನು ಒಳ್ಳೆ ಮಗ, ಅದಕ್ಕೆ ಮಾತಾಡಲ್ಲ. ಹೈಕಮಾಂಡ್ ಹೇಳಿದ್ನ ನಾನು ಫಾಲೋ ಮಾಡಬೇಕಲ್ಲ.
ಈಗ ಯತೀಂದ್ರ ತುಂಟ ಅಂತ
ಒಬ್ಬೊಬ್ರು ಮಾತಾಡ್ತಾನೆ ಇದಾರಲ್ಲ ಸರ್.
ಸರ್ ಸರ್ ಸಂಕ್ರಾಂತಿ ಸರ್, ಸಂಕ್ರಾಂತಿ ಕ್ರಾಂತಿಗೂ ಜೊತೆಗೆ ನಿಮ್ಮ ಮೌನಕ್ಕೂ ಒಂದ್ ತಿಂಗಳು ಸರ್, ಹೆಂಗ್ ಒಂದ್ ಆ ಕ್ರಾಂತಿ ಆಗುತ್ತಾ ಅಂತ?
ಮೌನ, ಇವಾಗ ಮೌನ, ಹೈಕಮಾಂಡ್ ಹೇಳಿದೆ ಮೌನ.
ಓಕೆ. ಈಗ ಏನ್ ಡೆಲ್ಲಿಗೆ ಹೋಗ್ತಾ ಇದ್ರ ಸರ್?
ನಾಳೆ
ಏನ್ ಎಲ್ಲ ಹೋಗ್ತಾ ಇದಾರೆ ಹೇಗೆ ಸರ್?
ಎಲ್ಲ MLAಗಳು ಅದೇ ಓಟ್ ಚೋರಿ, ನಮ್ಮ ಪಕ್ಷದ ವತಿಯಿಂದ ಓಟ್ ಚೋರಿ ವಿರುದ್ಧ ಬೃಹತ್ ಹೋರಾಟವನ್ನು ಭಾನುವಾರ ಬೆಳಗ್ಗೆ ಇದು ದೆಹಲಿಯ ಜಂತರ್ ಮಂತರಲ್ಲಿ ಇಟ್ಕೊಂಡಿದ್ದಾರೆ.
ಎಲ್ಲ MLAಗಳು
ಅದಕ್ಕೆ ನಾಳೆ 3 ಗಂಟೆಗೆ ನಾನು, ನಮ್ಮ ಉಸ್ತುವಾರಿ ಸಚಿವರು, MLAಗಳು ದೆಹಲಿಗೆ ಹೋಗಿ ಭಾನುವಾರ ಅಲ್ಲಿ ಭಾಗವಹಿಸಿ, ಭಾನುವಾರ ದೆಹಲಿಯಿಂದನೇ ಹುಬ್ಳಿಗೆ ಫ್ಲೈಟ್ ಮಾಡ್ಕೊಂಡಿದ್ದೀವಿ. ಹುಬ್ಳಿಯಿಂದ ಸೆಷನ್ಗೆ ಹೋಗ್ತೀವಿ.
ಈ ಎಲ್ಲ ಶಾಸಕರುಗಳು ಹೋಗ್ಬೇಕು ಅಂತ ಸೂಚನೆ ಇದೆಯಾ ಹೇಗೆ
ಎಲ್ಲರೂ ಕೇಂದ್ರ ಹೋರಾಟ ಮಾಡ್ತಾಯಿದ್ದೀವಿ ಅಂತ ಹೆಚ್ಚುವರಿ ಟ್ರೈನ್ ಬೋಗಿ ಹಾಕೋದಕ್ಕೂ ನಿರಾಕರಿಸ್ತು. ದುಡ್ಡು ಕಟ್ತೀವಿ 1.5 ಕೋಟಿ ಅಂತ KPCC ಹೇಳಿದಾಗಲೂ ರೈಲನ್ನ ಕೊಡೋದಕ್ಕೂ ನಿರಾಕರಿಸ್ತು. ಅದರಿಂದ ಶಾಸಕರು ಎಲ್ಲರೂ ಪ್ರತಿಯೊಬ್ಬರು ಭಾಗವಹಿಸಬೇಕು ಅಂತೇಳಿ ನಮ್ಗೆ ಹೇಳಿದ್ದಾರೆ. ಮೊನ್ನೆ CLP ಮೀಟಿಂಗಲ್ಲಿ ಹೇಳಿದ್ದಾರೆ. ಅದರಿಂದ ಹೋಗ್ತಾಯಿದ್ದೀವಿ.
ಸರ್? CLP meeting ಅಲ್ಲಿ ಒಂದು ಚರ್ಚೆ ಆಯ್ತು ಅಂತ, ಅಭಿವೃದ್ಧಿ ವಿಚಾರವಾಗಿ ಈ ಗ್ಯಾರಂಟಿ ಯೋಜನೆಗಳಿಂದ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ, ಶಾಸಕರುಗಳು ಕೂಡ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ. ನಿಜಕ್ಕೂ ಕೂಡ ಅದು ಆ ತರ ಆಗ್ತಾ ಇದೆಯಾ ಅಂತ ಸರ್?
ಅದೆಲ್ಲ ಸುಳ್ಳು.
ನೀವು
ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಈಗ 50 ಕೋಟಿ ಬಿಡುಗಡೆ ಮಾಡಿದಾರಲ್ಲ, ಅದು ಹಿಂದೆ 10 ಕೋಟಿ ಬಿಡುಗಡೆ ಮಾಡಿದ್ರು. ಅದಕ್ಕೆ ಹಣಕಾಸನ್ನು ಬಿಡುಗಡೆ ಮಾಡಿದ್ರೆ, ಈಗ KRDL ಈಗ ಟೆಂಡರ್ ಆದರೆ ಹಣಕಾಸು ಬಿಡುಗಡೆ ಆಗಬೇಕಾಗಿಲ್ಲ. KRDLಗೆ ಹಾಕಿದಾಗ ನಾವು ಅವ್ರ ಹತ್ರ 100% ಮನಿ ಡೆಪಾಸಿಟ್ ಆದ್ರೇ ಕೆಲಸ ಮಾಡೋಕ್ಕೆ ಬಿಡೋದು. ಈ ರೈನ್ ಡ್ಯಾಮೇಜ್ಗೆ 10 ಕೋಟಿ PRDಯಿಂದ ಬಿಡುಗಡೆ ಮಾಡಿದರು. ಮತ್ತು ಈಗ 50 ಕೋಟಿ ಬಿಡುಗಡೆಯಲ್ಲಿ 12.5 ಕೋಟಿ ನಮ್ಮ ಏನೋ ವಿವೇಚನ ಅಧಿಕಾರದ್ದು ನಾವು KRDL PA ಇದು ಅಂತ ಇನ್ನೊಂದು ಇದೆಯಲ್ಲ ಜಯಪ್ರಕಾಶ್ ಇದು ನಿರ್ಮಿತಿ ಕೇಂದ್ರಕ್ಕೆ ಹಾಕಿರೋದಕ್ಕೆ ದುಡ್ಡು ಡೆಪಾಸಿಟ್ ಆದ್ರೆ ಕೆಲಸ ಸ್ಟಾರ್ಟ್ ಆಗೋದು. ಅದಕ್ಕೆ ದುಡ್ಡನ್ನು ಬಿಡುಗಡೆ ಮಾಡಿ ಅಂತ ಕೇಳಿದ್ರೆ ಹೊರತು ಬೇರೆ ಏನೂ ಮಾತಾಡಿಲ್ಲ. ಆಯಿತು, ಬಿಡುಗಡೆ ಮಾಡ್ತೀನಿ ಅಂತ ಮುಖ್ಯಮಂತ್ರಿ ಹೇಳಿದರು. ಈಗ ಶೀಘ್ರದಲ್ಲೇ ಕೆಲಸ ಆರಂಭ ಆಗ್ತದೆ.
ಸರ್, ಈಗ ಆಳಂದದಲ್ಲಿ ವೋಟ್ ಚೋರಿ ಅದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾತಾಡಿದ್ದಾರೆ. ಮತ್ತು ಅವರು ಚುನಾವಣಾ ಆಯೋಗಕ್ಕೆ CID ಅವರು 18 ಲೆಟರ್ಗಳನ್ನು ಕೂಡ ಬರೆದಿದ್ದಾರೆ, ಅಲ್ಲಿ ಆಳಂದದಲ್ಲಿ ಮತ ಕಳವು ಆಗಿದೆ ಅಂತ ಅಂದ್ಬಿಟ್ಟು. ಮತ್ತು ಈಗ ಮಹದೇವಪುರದಲ್ಲಿ ಅಲ್ಲೂ ಆಗಿದೆ ಅನ್ನೋದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾತಾಡಿದ್ದಾರೆ. ಇದನ್ನು ಕಾಂಗ್ರೆಸ್ಸು ಒಂದು ಜನ ಸಮೂಹದ ಮಧ್ಯೆ ತಗೋಕ್ಕೆ ವಿಫಲವಾಗಿದೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ ಕರ್ನಾಟಕದಲ್ಲಿ.
ಎಲ್ಲ ಕಡೆ ಹೋರಾಟ ಮಾಡ್ತಾಯಿದ್ದೀವಿ. ಈಗೇನಾಗಿದೆ, ಸುನಾಮಿ ಮಧ್ಯೆ ನಮ್ಮ ವಾಯ್ಸು ಕೇಳಲ್ಲ ಅನ್ನೋ ಥರ ನ್ಯಾಯಾಂಗ, ರಾಜ್ಯಾಂಗ ಎಲ್ಲ ಮತ್ತು ಕಾರ್ಯಾಂಗದ ಮುಂದೆ ನಮ್ಮ ಹೋರಾಟಗಳನ್ನು ನಾವು ವ್ಯವಸ್ಥಿತವಾಗಿ ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರು ಮಾಡ್ತಾಯಿದ್ದಾರೆ. ಒಂದು ದಿನ ಈ ಪ್ರಜಾಪ್ರಭುತ್ವ ದೇಶ ಎಲ್ಲದಕ್ಕೂ ಒಂದು ಮಿತಿ ಇರ್ತದೆ. ಒಂದು ದಿನ ಒಂದು ಡೌನ್ಫಾಲ್ ಆರಂಭ ಆಗ್ತದೆ. ಆ ಡೌನ್ಫಾಲ್ ಆರಂಭ ಆಗಿದ್ದ ದಿವಸ ಇದಕ್ಕೆಲ್ಲ ಲೆಕ್ಕಾಚಾರಕ್ಕೆ ಒಂದು ಮುನ್ನುಡಿ ಬರ್ತದೆ.
Thank you sir.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.